ಜೈಲಿಗೆ ಹೋಗ್ತೇನೆ ಅಂತ ಬಟ್ಟೆ ಪ್ಯಾಕ್ ಮಾಡಿದ್ದಾರೆ pavitra gowda. ಕೋರ್ಟ್ ಆದೇಶಕ್ಕೂ ಮೊದಲೇ ಸಿದ್ಧತೆ ಮಾಡಿಕೊಂಡಿದ್ರಂತೆ ಪವಿತ್ರ, ಜೈಲಿಗೆ ಹೋಗ್ತೀನಿ ಅಂತ ಹೇಳಿ. ಇದೀಗ ಕಸ್ಟಡಿಗೆ ನೀಡಿದ ಹಿನ್ನೆಲೆ ಸಾಂತ್ವನ ಕೇಂದ್ರಕ್ಕೆ pavitra gowda ಶಿಫ್ಟ್ ಆಗ್ತಾರೆ. ಅನ್ನಪೂರ್ಣೇಶ್ವರಿ ನಗರ ಠಾಣೆಗೆ ದರ್ಶನ್ ಶಿಫ್ಟ್ ಮಾಡಲಾಗುತ್ತೆ. ದರ್ಶನ್ ಹಾಗೆ ಗ್ಯಾಂಗ್ಗೆ ಮತ್ತೆ ಶುರುವಾಗುತ್ತೆ ಪೊಲೀಸರ ಡ್ರಿಲ್. ಜೈಲಿಗೆ ಹೋಗ್ತೇನೆ ಅಂತೇಳಿ ಬಟ್ಟೆ ಪ್ಯಾಕ್ ಮಾಡ್ಕೊಂಡಿದ್ರಂತೆ Pavitra Gowda. Already luggage ready ಆಗಿತ್ತು, ಪರಪ್ಪನ ಅಗ್ರಹಾರಕ್ಕೆ ಹೋಗ್ತೀನಿ ಅಂತ ಹೇಳಿ ಇಷ್ಟು ಟೈಮ್ಗೆ ಬೇಕಾದಂತಹ ಬಟ್ಟೆ ಗಿಟ್ಟೆಲ್ಲ ರೆಡಿ ಮಾಡ್ಕೊಂಡಿದ್ರಂತೆ. ಆದ್ರೆ ಮತ್ತೆ ಈಗ ಪೊಲೀಸ್ ಕಸ್ಟಡಿಗೆ ನೀಡಲಾಗಿದೆ. ಅನ್ನಪೂರ್ಣೇಶ್ವರಿ ನಗರ ಠಾಣೆಗೆ ದರ್ಶನನ್ನ ಶಿಫ್ಟ್ ಮಾಡಲಾಗುತ್ತೆ. ಇವರನ್ನ ಎಂದಿನಂತೆ ಮಹಿಳಾ ಸಾಂತ್ವನ ಕೇಂದ್ರಕ್ಕೆ ಶಿಫ್ಟ್ ಮಾಡಲಾಗುತ್ತೆ. ಮತ್ತೆ ವಿಚಾರಣೆಗೆ ಮತ್ತೆ ಅವ್ರನ್ನ ಠಾಣೆಗೆ ಕರೆತರಲಾಗುತ್ತೆ. ಇದು 5 ದಿನಗಳ ಕಾಲ ನಡೆದಂಥ ಪ್ರೊಸೀಜರ್ ಏನಿರುತ್ತೆ ಅದೆಲ್ಲವೂ ಕೂಡ ಕಂಟಿನ್ಯೂ ಆಗುತ್ತೆ. ಈಗ ದರ್ಶನ್ ಮತ್ತು ಗ್ಯಾಂಗ್ಗೆ ಮತ್ತೆ ಬಿಗ್ ಶಾಕ್ ಇದು. ಯಾಕಂತ ಹೇಳಿದ್ರೆ ಈಗ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ರೆ ಪರಪ್ಪನ ಅಗ್ರಹಾರ ಜೈಲಿಗೆ ಹೋಗ್ತಾ ಇದ್ರು, ಮತ್ತೆ ಅಲ್ಲಿ ಕುತ್ಕೊಂಡು ಜಾಮೀನಿಗೆ ಅಪ್ಲೈ ಮಾಡ್ತಾ ಇದ್ರು. ಹಾಗಾಗಿನೇ ಈಗ ಇನ್ನೂ ಕಸ್ಟಡಿಗೆ ತೆಗೆದುಕೊಂಡಿದ್ದಾರೆ ಅಂತ ಹೇಳಿದ್ರೆ ವಿಚಾರಣೆ ಇನ್ನೂ ಬಾಕಿ ಇದೆ, ಇನ್ನೂ ಸುದೀರ್ಘವಾಗಿ ನಡಿಬೇಕಾಗಿದೆ. ಇಲ್ಲಿ ಗೊತ್ತಾಗಬೇಕಾಗಿರುವುದು, ಈಗ ನೋಡಿ ದೀಪಕ್ ಕೊಟ್ಟಿರುವಂತಹ ಸ್ಟೇಟ್ಮೆಂಟ್ ಏನಿದೆ, ಹೌದು ದರ್ಶನ್ ಅವರು ಅವತ್ತು ಶೆಡ್ನಲ್ಲಿ ಇದ್ರು, ಪವಿತ್ರ ಇದ್ರು, ದರ್ಶನ್ ಹೊಡೆದ ಮೇಲೇನೆ renukaswamy ಸತ್ತಿದ್ದು. ಆದ್ರೆ ಆ ಹೇಳಿಕೆಯನ್ನ ಯಾವ ಆಧಾರದ ಮೇಲೆ ಕೊಡ್ತಾ ಇದ್ದಾನ ಅವನು? ಅದು ನಿಜಾನಾ? ಕೋರ್ಟ್ ಮುಂದೆ ಕೂಡ ಇದೇ ರೀತಿ ಹೇಳಿಕೆಯನ್ನು ಕೊಡ್ತಾನಾ? ಇದೆಲ್ಲವನ್ನು ಕೂಡ ಮೊದಲು ಕನ್ಫರ್ಮ್ ಮಾಡ್ಕೊಳ್ಬೇಕಾಗಿದೆ. ಮತ್ತೀಗ ಚಾರ್ಜ್ ಶೀಟ್ ಅಂತ ಬಂದಾಗ ಮತ್ತೆ ಅದಕ್ಕೆ ಹಿಡಿಯುವಂಥ ಟೈಮ್ಗಳು. ಬಟ್ ಇಲ್ಲಿ 302 ಕೇಸ್ ಇದು ಸಾಬೀತಾಯಿತು ಅಂತ ಹೇಳಿದ್ರೆ ದರ್ಶನ್ ಆ್ಯಂಡ್ ಗ್ಯಾಂಗ್ ಕಾನೂನಿನ ಕುಣಿಕೆಯಿಂದ ತಪ್ಪಿಸಿಕೊಳ್ಳುವುದು ಅಷ್ಟು ಸುಲಭ ಇಲ್ಲ. ನಾನ್ ಬೇಲೆಬಲ್ ಇದು, ಜಾಮೀನು ರಹಿತ ಕೇಸ್ ಇದು. ನೋಡಿ, ಕಿಡ್ನಾಪ್ ಇದೆ, ಕಿಡ್ನಾಪ್ ಕೇಸ್ ಕೂಡ ಇದೆ, 201 ಇದೆ, 302 ಇದೆ, 364 ಇದೆ. 364 ಕಿಡ್ನಾಪ್ ಇದು. 201 ಸಾಕ್ಷಿಗಳನ್ನ ನಾಶ ಮಾಡಿದ್ದಾರೆ ಇವರು, ನಾಶ ಮಾಡುವಂತ ಪ್ರಯತ್ನವನ್ನ ಮಾಡಿದ್ದಾರೆ. ಹಾಗಾಗಿನೇ ಈ ಮೂರು ಸೆಕ್ಷನ್ಗಳಡಿಯಲ್ಲಿ ಡಿ ಬಾಸ್ ಅಂಡ್ ಗ್ಯಾಂಗ್ಗೆ ಮತ್ತೆ ಮತ್ತೆ ಹಂತ ಹಂತವಾಗಿ ಕಾನೂನಾತ್ಮಕವಾದಂತಹ ಸಂಕಷ್ಟಗಳು ಬಿಗಿಯಾಗ್ತಾ ಹೋಗುತ್ತೆ. ಹಾಗಾಗಿ ಈಗ ಎಲ್ಲರೂ ಅನ್ಕೊಂಡಿದ್ರು ನ್ಯಾಯಾಂಗ ಬಂಧನಕ್ಕೆ ಕೊಡ್ಬೋದಾ ಅಥವಾ ಕಸ್ಟಡಿಗೆ ಕೇಳ್ಬೋದಾ ಅಂತ. ಕಸ್ಟಡಿ ಕೇಳಿದ್ರು, ಆಲ್ರೆಡಿ 8 ದಿನ ಕೇಳಿದ್ರು. ಈಗ ಮತ್ತೆ 5 ದಿನಗಳ ಕಾಲ ಕೊಡಲಾಗಿದೆ. ಮತ್ತೆ ಕಸ್ಟಡಿ ಮುಂದುವರಿಯಬಹುದು ಅಥವಾ ಪರಪ್ಪನ ಅಗ್ರಹಾರ ಜೈಲಿಗೂ ಕೂಡ ಸೇರಿಸಬಹುದು ಮುಂದಿನ ಒಂದು ವಿಚಾರಣೆ ಸಂದರ್ಭದಲ್ಲಿ. ಆದರೆ ಈಗ ದರ್ಶನ್ ಈ ಎಲ್ಲ ಬೆಳವಣಿಗೆ ನಾವು ಮೊನ್ನೆಯಿಂದ ನೋಡ್ತಾ ಇದ್ದೀವಿ. ಆರಂಭದಿಂದ renukaswamy ಕೊಲೆ ಆದಾಗ್ಲಿಂದ ಏನ್ ನೋಡ್ತಾ ಇದ್ದೀವಿ, ಸಾಕ್ಷ್ಯಾಧಾರಗಳು ಬಲವಾಗಿದ್ದಾವೆ. 21 ಸಾಕ್ಷಿಗಳನ್ನ ಕಲೆ ಹಾಕಿದ್ದಾರೆ, ಇನ್ಕ್ಲೂಡಿಂಗ್ ಟೆಕ್ನಿಕಲ್ ಎವಿಡೆನ್ಸ್ಗಳು ಕೂಡ ಇದ್ದಾವೆ. ಮತ್ತಷ್ಟು ಮಾಹಿತಿ ಎಲ್ ಎನ್ ಸ್ವಾಮಿ ನೀಡ್ತಾರೆ. ಎಲ್ ಎನ್ ಸ್ವಾಮಿ, ಮತ್ತೆ ಕಸ್ಟಡಿಗೆ ವಿಸ್ತರಣೆ ಮಾಡಲಾಗಿದೆ ದರ್ಶನ್ ಅಂಡ್ ಗ್ಯಾಂಗ್ ಅನ್ನ. ಕೋರ್ಟ್ನಲ್ಲಿ ನಡೆದಂತಹ ವಾದ ಪ್ರತಿವಾದ ಹೇಗಿತ್ತು, ಜೊತೆಗೆ ಆ ಸನ್ನಿವೇಶ ಹೇಗಿತ್ತು, pavitra gowda ಕಣ್ಣೀರು ಹಾಕಿದ್ದು, ದರ್ಶನ್ ಅವರ ಆ ಒಂದು ಸನ್ನಿವೇಶ, ಇದೆಲ್ಲ ಹೇಗಿತ್ತು ಕೋರ್ಟ್ ಹಾಲ್ನಲ್ಲಿ ಅಂತ ನೋಡಿ. ಈಗ ಮುಂದಿನ ಒಂದು ವಿಚಾರಣೆ ಹೇಗಿರುತ್ತೆ, ಮತ್ತೆ ಡ್ರಿಲ್ ಕಂಟಿನ್ಯೂ ಆಗುತ್ತೆ. ಈಗ ಮತ್ತೆ ಬೇರೆ ಬೇರೆ ಆಯಾಮದಲ್ಲಿ ಪ್ರಶ್ನೆಗಳನ್ನ ಪೊಲೀಸರು ಕೇಳಕ್ಕೆ ರೆಡಿ ಮಾಡ್ಕೊಂಡಿದ್ದಾರೆ. ಲಿಸ್ಟೇ ಇದೆ ಪೊಲೀಸರ ಹತ್ರ, ಇಲ್ಲಿವರೆಗೂ ಕೇಳಿದ್ ಬೇರೆ. ಯಾಕಂತ ಹೇಳಿದ್ರೆ ಈಗ ದರ್ಶನ್ pavitra gowda ಸೇರಿದಂತೆ ಈಗ ಅವ್ರನ್ನ ಬಿಟ್ಟು ಇಬ್ಬರನ್ನ ಹೊರತುಪಡಿಸಿ ಉಳಿದಂತಹ ಆರೋಪಿಗಳು ಏನು ಹೇಳಿಕೆಗಳನ್ನ ಕೊಟ್ಟಿದ್ದಾರೆ. ಕಿಡ್ನಾಪ್ ಆಗಿರ್ಬೋದು, ಕಿಡ್ನಾಪ್ ಮಾಡ್ಲಿಕ್ಕೆ ಯಾರು ಸೂಚನೆ ಕೊಟ್ಟಿದ್ದು, ಜೊತೆಗೆ ಕೊಲೆ ಮಾಡುವಲ್ಲಿ ಪಾತ್ರ ಏನಿದೆ ನೋಡಿ. ಕೊಲೆಯನ್ನ ಯಾವ ಉದ್ದೇಶಕ್ಕೋಸ್ಕರ ಮಾಡಿದ್ದಾರೆ, ಬೇಕು ಅಂತಲೇ ಕೊಲೆ ಮಾಡುವ ಉದ್ದೇಶವೇ ಇತ್ತು ಅನ್ನೋದಾದ್ರೆ ಖಂಡಿತವಾಗ್ಲೂ ದರ್ಶನ್ ಅಷ್ಟು ಸುಲಭವಾಗಿ ಇದರಿಂದ ಮರೆ ಮಾಚ್ಕೊಳ್ಳೋಕ್ಕಾಗೋದಿಲ್ಲ. ಯಾಕಂತ ಹೇಳಿದ್ರೆ ಆ ಸಾಕ್ಷಿಗಳು ಹಾಗಿದಾವೆ. ಈಗ ಅವರ ಹೇಳಿಕೆ ಏನಿದೆ, ಆ ಸ್ಟೇಟ್ಮೆಂಟೇ ಇದನ್ನ ಗಂಭೀರವಾಗಿ ತೆಗೆದುಕೊಂಡಿದ್ದೆ ಆದ್ರೆ ಖಂಡಿತವಾಗ್ಲೂ ದರ್ಶನ್ 7ರಿಂದ 14 ವರ್ಷ ಜೈಲು ಶಿಕ್ಷೆ. ಇದರಲ್ಲಿ ಜಾಮೀನು ಸಿಗೋದು ಬಹಳ ಕಷ್ಟ ಇದೆ, ಅದು ಕೋರ್ಟ್ನ ವಿವೇಚನೆಗೆ ಬಿಟ್ಟಿದ್ದು. ಮತ್ತೆ ಜಾಮೀನು ಸಿಕ್ಕರೆ ಇವರು ಸಾಕ್ಷಿ ನಾಶ ಮಾಡ್ತಾರೆ, ಪ್ರಭಾವಿ ಇದ್ದಾರೆ, ದೊಡ್ಡ ಸ್ಟಾರ್ ನಟ ಇದ್ದಾರೆ, ಇವೆಲ್ಲವೂ ಕೂಡ ಕನ್ಸಿಡರ್ ಆಗುತ್ತೆ. ಎಲ್ ಎನ್ ಸ್ವಾಮಿ ಇದ್ದಾರೆ, ಮತ್ತಷ್ಟು ಮಾಹಿತಿ ಕೊಡ್ತಾರೆ. ಎಲ್ ಎನ್ ಸ್ವಾಮಿ, ಇವತ್ತಿನ ಕೋರ್ಟ್ನಲ್ಲಿ ನಡೆದಂತಹ ವಾದ ಪ್ರತಿವಾದ ಹೇಗಿತ್ತು? pavitra gowda ಮತ್ತು ದರ್ಶನ್ ಆ ಕಟ್ಕಟಲ್ಲಿ ನಿಂತಹ ಸನ್ನಿವೇಶ ಹೇಗಿತ್ತು? ಈಗ ಹಂತ ಹಂತವಾಗಿ ಕಾನೂನಾತ್ಮಕವಾದಂತಹ ಉರುಳು ಇದು ಜಾಸ್ತಿ ಆಗ್ತಾ ಹೋಗ್ತಾ ಇದೆ ಇವತ್ತಿನ ಬೆಳವಣಿಗೆ ನೋಡಿದ್ರೆ.
ಖಂಡಿತ ಪ್ರಭು, ಕೊಲೆ ಆರೋಪ ಪ್ರಕರಣದಲ್ಲಿ ಆರೋಪಿಗಳಾಗಿರುವಂತಹ ದರ್ಶನ್ ಅಂಡ್ ಗ್ಯಾಂಗ್ ಅನ್ನ ಇವತ್ತು ಮ್ಯಾಜಿಸ್ಟ್ರೇಟ್ ಸಬ್ ಕೋರ್ಟ್ ನ್ಯಾಯಾಧೀಶರ ಮುಂದೆ ಪ್ರೆಸೆಂಟ್ ಹಾಜರುಪಡಿಸಲಾಗಿತ್ತು.
ಸುಮಾರು 6 ದಿನಗಳ ಕಾಲ ಸತತವಾಗಿ ಆ ಪೊಲೀಸರು ಪ್ರಕರಣವನ್ನ ಭೇದಿಸಿ ಇವತ್ತು ಮತ್ತೆ ಕಸ್ಟಡಿಗೆ, ಅಂದ್ರೆ ಕಸ್ಟಡಿ ಅವಧಿ ಮುಗಿತಾ ಇದೆ. ಯಾಕಂದ್ರೆ ಸೋಮವಾರ ಕೂಡ ರಜಾ ಇದೆ. ಹಾಗಾಗಿ ಇವತ್ತೇ ಪೊಲೀಸ್ ಕೋರ್ಟ್ ಮುಂದೆ ಶರಣ ಪ್ರೊಡ್ಯೂಸ್ ಮಾಡಿದ್ರು. ಹಾಗಾಗಿ ಇನ್ನೊಂದಿಷ್ಟು ದಿನಗಳ ಕಾಲ ತನಿಖೆ ಬೇಕು ಎಂಬ ವಾದವನ್ನ ಆ ಪೊಲೀಸರ ಪರವಾಗಿ SPP Prasanna Kumar ಅವರು ಆ ವಾದವನ್ನ ಮಾಡಿದಂತದ್ದು. ಅಂದ್ರೆ ಇನ್ನೂ ಸಾಕಷ್ಟು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಕ್ಷಿಗಳನ್ನ ಕಲೆ ಹಾಕಬೇಕಾಗಿದೆ, ಇನ್ನೊಂದಿಷ್ಟು ಮಾಹಿತಿಗಳನ್ನ ಪಡೆಯಬೇಕಾಗಿದೆ. ಜೊತೆಗೆ ಮೈಸೂರಿನಲ್ಲೂ ಕೂಡ ಒಂದಿಷ್ಟು ಮಾಹಿತಿಗಳನ್ನ ಪಡೆಯಬೇಕಾಗಿದೆ, ಮಹಜರು ಮಾಡಬೇಕಾಗಿದೆ. ಆ ಹಿನ್ನೆಲೆಯಲ್ಲಿ ಇನ್ನ 9 ದಿನಗಳ ಕಾಲ ಕಸ್ಟಡಿಗೆ ನೀಡುವಂತೆ ಆ ಮನವಿಯನ್ನ ಮಾಡಲಾಗಿದೆ. ಪೊಲೀಸರು ಆ ಮನವಿಯನ್ನ ಮಾಡಲಾಗಿದೆ. ಅಂದ್ರೆ ಮತ್ತಷ್ಟು ಸಾಕ್ಷಿಯನ್ನ ಕಲೆ ಹಾಕಬೇಕು ಹಾಗೂ ದರ್ಶನ್ ಸೇರಿ ಎಲ್ಲ ಆರೋಪಿಗಳನ್ನ ಕಸ್ಟಡಿಗೆ ಕೊಡುವಂತೆ ಮನವಿಯನ್ನ ಕೂಡ ಮಾಡಲಾಗಿತ್ತು. ಆ ಜೊತೆಗೆ renukaswamy ಆ ಕೊಲೆ ಪ್ರಕರಣ ಹಿನ್ನೆಲೆಯಲ್ಲಿ ಸಾಕಷ್ಟು ವಾದ ಪ್ರತಿವಾದಗಳು ಕೂಡ ಮುಂದುವರ್ತಾ ಇರುವಂತದ್ದು. ಅಂದ್ರೆ ಆ ದರ್ಶನ್ ಪರ ವಕೀಲ ಅನಿಲ್ ಬಾಬು ಅವರು ನ್ಯಾಯಾಧೀಶರ ಮುಂದೆ ಹೇಳಿಕೆ ಕೊಡ್ತಾ ಇದ್ದಾರೆ. ಅಂದ್ರೆ ಈಗಾಗ್ಲೇ ಏನು ಒಂದಿಷ್ಟು ಟ್ರೀಟ್ಮೆಂಟ್ ಗಳ ಅಂದ್ರೆ ಆರೋಪಿಗಳಿಗೆ ಕೆಲವೊಂದು ಎಲೆಕ್ಟ್ರಿಕಲ್ ಶಾಕ್ ಟ್ರೀಟ್ಮೆಂಟ್ ಗಳನ್ನ ಕೊಡಲಾಗುತ್ತೆ ವಾದಗಳನ್ನ ಮಾಡ್ತಾ ಇದ್ದಾರೆ. ಇನ್ನ ಪವಿತ್ರ ಗೌಡ ಅವರ ಪರ ವಕೀಲ ನಾರಾಯಣ್ ಕೂಡ ವಾದ ಮಾಡ್ತಾ ಇದ್ದು 6 ದಿನಗಳ ವಿಚಾರಣೆ ನಡೆಸ್ತಾ ಇದ್ದಾರೆ. ಹೀಗಾಗಿ ಕಸ್ಟಡಿಗೆ ಕೊಡಬಾರದು ಎಂಬ ವಾದವನ್ನ ಕೂಡ ಜಡ್ಜ್ ಮುಂದೆ ಮಾಡಿರುವಂತದ್ದು. ಆದ್ರೆ ಹೆಚ್ಚಿನ ಆ ಪ್ರಕರಣ ತನಿಖೆ ಮಾಡಲೇಬೇಕು ಎಂಬ ಪೊಲೀಸ ಒಂದು SPP Prasanna Kumar ಒಂದು ವಾದಕ್ಕೆ ಮತ್ತೆ 5 ದಿನಗಳ ಕಾಲ ದರ್ಶನ್ ಸೇರಿದಂತೆ 10 ಆರೋಪಿಗಳನ್ನ ಮತ್ತೆ ಆ ಪೊಲೀಸ್ ಕಸ್ಟಡಿಗೆ ಮುಂದುವರಿಸಿರುವಂತದ್ದು. ಅಂದ್ರೆ ಈಗಾಗಲೇ ಸಾಕಷ್ಟು ತನಿಖೆ ಪ್ರಗತಿ ಹಂತದಲ್ಲಿದೆ. ಹಾಗಾಗಿ ಇನ್ನೊಂದಿಷ್ಟು ತನಿಖೆ ನಡೆಸಬೇಕು. ಪ್ರಕರಣದ ಎಲ್ಲಾ ಚಲನಾವಲನಗಳನ್ನ ಗಮನಿಸ ಪ್ರಕರಣದಲ್ಲಿರುವಂತಹ ಎಲ್ಲಾ ರೀತಿಯ ಸಾಕ್ಷ್ಯಗಳನ್ನ ಕಲೆ ಹಾಕಬೇಕು ಎಂಬ ಹಿನ್ನೆಲೆಯಲ್ಲಿ A1 Pavitra Gowda ಹಾಗೂ A2 Darshan, A3 Pavan ಹಾಗೂ A4 Raghavendra, A5 Nandesh, A6 Jagadish, A7 Ananthkumar, A10 Vinay ಹಾಗೂ A11 Nagaraju ಹಾಗೂ A12 Lakshman, A12 Deepak, A14 Pradosh ಸೇರಿದಂತೆ A16 Keshavamurthy ಆರೋಪಿಗಳನ್ನ ಪೊಲೀಸ್ ಕಸ್ಟಡಿಗೆ ನೀಡಿ ಈಗ ಆದೇಶ ನೀಡುವಂತದ್ದು. ಪ್ರಭು,
ಅಂದ್ರೆ ಈ ಸಂದರ್ಭದಲ್ಲಿ ನ್ಯಾಯಾಧೀಶರು ಏನಾದರೂ ಪೊಲೀಸರಿಗೆ ಕೆಲವೊಂದಿಷ್ಟು ಷರತ್ತುಗಳನ್ನು ಏನಾದರೂ ವಿಧಿಸಿದ್ರ ಅಂತ ಎಲ್ ಎನ್ ಸ್ವಾಮಿ?
ಯಾವುದೇ ಒಂದು ಷರತ್ತು ಹಾಕಿಲ್ಲ. ಯಾಕಂದ್ರೆ ಪ್ರಕರಣ ಇನ್ನಷ್ಟು ತನಿಖೆ ಆಗ್ಬೇಕಾಗಿದೆ. ಆದ್ರೆ ಆ ಕೋರ್ಟ್ಗೆ ಹಾಜರಾದ ಸಂದರ್ಭದಲ್ಲಿ ಆ ಪೊಲೀಸರು ಏನಾದ್ರು ನಿಮಗೆ ಏನಾದ್ರು ಒಂದು ಟ್ರೀಟ್ಮೆಂಟ್ ಅಂದ್ರೆ ಯಾವ ರೀತಿ ಒಂದು ಇದು ನಡೆಸ್ಕೊಂಡಿದ್ರ ಅನ್ನೋ ವಿಚಾರಗಳನ್ನ ಕೇಳಿರುವಂತದ್ದು. ಆದ್ರೆ ಯಾವುದಕ್ಕೂ ಅವರು ಆ ಪೊಲೀಸರು ನಮ್ಮನ್ನ ಯಾವುದೇ ರೀತಿ ಬೇರೆ ರೀತಿ ನಡ್ಸ್ಕೊಂಡಿಲ್ಲ ಎಂಬ ವಿಚಾರಗಳನ್ನ ತಿಳಿಸಿರುವಂತದ್ದು. ಅದ್ರ ಬಿಟ್ರೆ ಈಗ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಆ ಪೊಲೀಸರ ವಾದಗಳು, ಪೊಲೀಸರ ಪರ CP ಆದಂತಹ ಪ್ರಸನ್ನ ಕುಮಾರ್ ಅವರ ಒಂದು ವಾದ ನಡೀತಾ ಇರೋದ್ರಿಂದ ಅಲ್ಲಿ ಏನು ಪೊಲೀಸರ ವಾದಗಳು ನಡೀತಾ ಇದೆ. ಅಲ್ಲಿ ಯಾವುದೇ ಇನ್ನೂ ಷರತ್ತುಗಳು ಹಾಕಿಲ್ಲ. ಯಾಕೆಂದ್ರೆ ಪೊಲೀಸ್ ಕಸ್ಟಡಿಗೆ ಈಗಾಗಲೇ ನೀಡಿ ಆದೇಶ ನೀಡಲಾಗಿದೆ. ಇನ್ನಿತರ ಆರೋಪಿಗಳಿಗೆ ಯಾವ ರೀತಿ ಒಂದು ಆದೇಶವನ್ನ ಕೊಡ್ತಾರೆ ಅನ್ನೋದು ಕೂಡ ಕಾದ್ ನೋಡ್ಬೇಕಾಗಿರುವಂತದ್ದು. ಒಟ್ಟಾರೆಯಾಗಿ A1 A2 ಸೇರಿದಂತೆ 11 ಆರೋಪಿಗಳನ್ನ ಮತ್ತೆ 5 ದಿನಗಳ ಕಾಲ ಪೊಲೀಸ್ ಕಸ್ಟಡಿಗೆ ನೀಡಿ ಆದೇಶಿಸಿರುವಂತದ್ದು ಪ್ರಭು.
ಎಲ್ ಎನ್ ಸ್ವಾಮಿ, ಇವತ್ತು ಈ ತೀರ್ಪು ಹೊರ ಬರ್ತಿದಂತೆ ಇಬ್ರು pavitra gowda ಮತ್ತು ದರ್ಶನ್ ಆ ಸನ್ನಿವೇಶ ಹೇಗಿತ್ತು ಅಂತ, ಬಿಕ್ಕಿ ಬಿಕ್ಕಿ ಹತ್ತರಂತೆ ಪಶ್ಚಾತ್ತಾಪ ಅದೆಲ್ಲವೂ ಕಾಡ್ತಾ ಇತ್ತ ಮುಖದಲ್ಲಿ ಅಂತ?
ಖಂಡಿತ ಪ್ರಭು, renukaswamy ಕೊಲೆಯ ಪ್ರಮುಖ ಆರೋಪಿಗಳಾದಂತಹ pavitra gowda ಹಾಗೂ ದರ್ಶನ್ ಕೋರ್ಟ್ಗೆ ಹಾಜರಾಗ್ತಾ ಇದ್ದಂತೆ ಕಣ್ಣಲ್ಲಿ ನೀರು ಕಾಣ್ತು. ಅಂದ್ರೆ ನ್ಯಾಯಾಧೀಶರ ಮುಂದೆ ಇದ್ದಂತ ಸಂದರ್ಭದಲ್ಲೂ ಕೂಡ pavitra gowda ಕಣ್ಣಲ್ಲಿ ನೀರು ಹಾಕ್ತಾ ಇದ್ರು. ಅದನ್ನೇ ಆ pavitra gowda ಅವರ ಪರ ವಕೀಲರು ಕೂಡ ಹೇಳ್ತಾ ಇದ್ರು. ಆ pavitra gowda ಕೂಡ ಈಗಾಗಲೇ ನೊಂದಿದ್ದಾರೆ, ಹಾಗಾಗಿ ಅವರಿಗೆ ಅಂತ ಹೇಳ್ಬಿಟ್ಟು ವಾದಗಳನ್ನ ಮಾಡ್ತಾ ಇದ್ರು. ಇನ್ನ ಏನು ನಟ ದರ್ಶನ್ ಕೂಡ, A2 ಆರೋಪಿಯಾಗಿರುವಂತಹ ನಟ ದರ್ಶನ್ ಕೂಡ ಆ ಕಣ್ಣೀರನ್ನು ಹಾಕ್ತಾ ಇದ್ದಿದ್ದು. ಅಂದ್ರೆ ಈಗಾಗಲೇ ಅವ್ರಿಗೊಂದಿಷ್ಟು ಕೊಲೆಯ ಸಂಬಂಧಪಟ್ಟಂತೆ ಪ್ರಕರಣಗಳು ಹಾಗೂ ಪೊಲೀಸ್ ಎನ್ಕ್ವೈರಿಗಳು ಸಾಕಷ್ಟು ಒಂದ್ ರೀತಿ ಎಚ್ಚರಿಕೆಯನ್ನು ಕೊಟ್ಟಿರುವಂತದ್ದು. ಹಾಗಾಗಿ ಒಂದಿಷ್ಟು ಏನು ಕಣ್ಣೀರು ನ್ಯಾಯಾಧೀಶರ ಮುಂದೆ ಕೋರ್ಟ್ಗೆ ಹಾಜರಾಗ್ತಾ ಇದ್ದಂಗೆ A1 ಆರೋಪಿ pavitra gowda ಹಾಗೂ A2 ಆರೋಪಿ ಆದಂತ ನಟ ದರ್ಶನ್ ಅವರು ಕಣ್ಣಲ್ಲಿ ನೀರ್ ಹಾಕಿರುವಂತಹ ಪ್ರಸಂಗವೂ ಕೂಡ ಎದುರಾಗಿತ್ತು ಪ್ರಭು.
Thank you L N ಸ್ವಾಮಿ ಮಾಹಿತಿಗಾಗಿ. ನೋಡಿ, 13 ದಿನ ನೋಡಿ, 13 ಜನ ಆರೋಪಿಗಳು, 13 ಜನ ಆರೋಪಿಗಳು, pavitra gowda, ದರ್ಶನ್ ಸೇರಿದಂತೆ 13 ಜನರನ್ನ ಈಗ ಮತ್ತೆ ಕಸ್ಟಡಿಗೆ ನೀಡಲಾಗಿದೆ. ಜೂನ್ 20ರವರೆಗೂ 42ನೇ ACMM court ಈ ಒಂದು ತೀರ್ಪನ್ನ ಪ್ರಕಟಿಸಿದೆ. ಕಾನೂನಾತ್ಮಕವಾದಂತಹ ಉರುಳು ಅದು ಮತ್ತೆ ಬಿಗಿಯಾಗ್ತಾ ಇದೆ ದರ್ಶನ್ ಅಂಡ್ ಗ್ಯಾಂಗ್ಗೆ. ಭಾರಿ ಬಿಗಿ ಭದ್ರತೆಯನ್ನ ಕೋರ್ಟ್ ಸುತ್ತಮುತ್ತ ನಿಯೋಜನೆ ಮಾಡಲಾಗಿತ್ತು. ಈಗ ಮತ್ತೆ ಅನ್ನಪೂರ್ಣೇಶ್ವರ ನಗರ ಪೊಲೀಸ್ ಠಾಣೆಗೆ ಶಿಫ್ಟ್ ಮಾಡಲಾಗುತ್ತೆ. pavitra gowda ಮಹಿಳಾ ಸಾಂತ್ವನ ಕೇಂದ್ರಕ್ಕೆ ತೆಗೆದುಕೊಂಡು ಹೋಗ್ಲಾಗುತ್ತೆ. ನೋಡಿ ಹೆಂಗಿತ್ತು ಆ ಸನ್ನಿವೇಶ ಕೋರ್ಟ್ನಲ್ಲಿ ಅಂತ ಹೇಳಿದ್ರೆ, ಪರಪ್ಪನ ಅಗ್ರಹಾರಕ್ಕೆ ಹೋಗ್ಬಿಡ್ತೀನಿ ಅಂತ ಹೇಳಿ pavitra gowda ಎಲ್ಲಾ ಲಗೇಜ್ ರೆಡಿ ಮಾಡ್ಕೊಂಡ್ಬಿಟ್ಟಿದ್ರು, ಬಟ್ಟೆ ಗಿಟ್ಟೆ ಎಲ್ಲ. ಮತ್ತೆ ಕಸ್ಟಡಿಗೆ ನೀಡಿದ್ರು ಅಂತ ಹೇಳಿದಾಗ ಬಿಕ್ಕಿ ಬಿಕ್ಕಿ ಗೊಳೋ ಅಂತ ಅಳೋಕ್ ಶುರು ಮಾಡ್ಬಿಟ್ರು. ದರ್ಶನ್ ಮುಖ ಹಂಗೆ ಆಗಿತ್ತು, ಹಣೆ ಮೇಲೆ ಕೈ ಇಟ್ಕೊಂಡ್ಬಿಟ್ರು. ಇದೆಲ್ಲವೂ ಕೂಡ ಆರೋಪಿಗಳಿಗೆ ಪಶ್ಚಾತ್ತಾಪ ಅನ್ನೋದಿರುತ್ತಲ್ಲ, ತಪ್ಪು ಮಾಡಿದಕ್ಕೆ ಅದು ಕಾಡ್ತಾ ಇತ್ತು. ಪವನು, ರಾಘವೇಂದ್ರ, ನಂದೀಶ, ಜಗದೀಶ, ಪ್ರದೋಷ, ದೀಪಕ್ಕು, ಲಕ್ಷ್ಮಣು, ಕೇಶವು, ಒಟ್ಟು 13 ಜನ ಆರೋಪಿಗಳು. ಈ 13 ಜನರದ್ದು ಕೂಡ ಇದರಲ್ಲಿ ಪಾತ್ರ ಮುಖ್ಯವಾಗಿದೆ ಅನ್ನೋದು ನಮಗೆ ಬಹಳ ಸ್ಪಷ್ಟ.